ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಸರ್ವಸ್ತುತಿಯು ಸರ್ವಲೋಕದ ಒಡೆಯನಿಗೆ ಮೀಸಲು. ಈ ದಿನ ನಾವು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ಮತ್ತು ಸಂದೇಶದ 9ನೇ ಸರಣಿಯಲ್ಲಿದ್ದೇವೆ. ಹಿಂದಿನ ಸರಣಿಯಲ್ಲಿ ನಾವು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವ್ಯಕ್ತಿತ್ವ ಹೇಗಿತ್ತು ಮತ್ತು ಜೈದ್ ಬಿನ್ ಹಾರಿಸಾ ಎಂಬ ಅವರ ಸೇವಕ ಯಾವ ರೀತಿ ಅವರ ಸ್ವಭಾವಕ್ಕೆ, ಅವರ ವ್ಯಕ್ತಿತ್ವಕ್ಕೆ ಮಾರು ಹೋಗಿ ಅವರ ಬಳಿಯೇ ಶಾಶ್ವತವಾಗಿ ನಿಲ್ಲಲು ತೀರ್ಮಾನ ಮಾಡಿದನು ಮತ್ತು ಅವರ ತಂದೆ ಹಾಗೂ ಚಿಕ್ಕಪ್ಪಂದಿರನ್ನು ಹಿಂದಿರುಗಿ ಕಳುಹಿಸಿದನು ಇತ್ಯಾದಿ ವಿಷಯಗಳನ್ನು ನಾವು ಕಳೆದ ಸೀರಿಯಲ್ನಲ್ಲಿ ಕಂಡುಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಮರಿಗೆ ಮೊದಲ ಪ್ರವಾದಿತ್ವದ ಪ್ರಾಪ್ತಿ, ಅವರ ಪ್ರವಾದಿತ್ವ ಮತ್ತು ಅವರಿಗೆ ಮೊದಲ ವಾಣಿ ಹೇಗೆ ಅವತೀರ್ಣಗೊಂಡಿತು ಎಂಬುದನ್ನು ಕೂಡ ಕಳೆದ ಸರಣಿಯಲ್ಲಿ ನಾವು ಕಲಿತಿದ್ದೇವೆ. ಮತ್ತು ಹಾಗೆ ವಾಣಿ ಅವತೀರ್ಣಗೊಂಡಾಗ ಅವರ ಪತ್ನಿಯಾಗಿದ್ದಂತಹ ಖದೀಜತುಲ್ ಕುಬ್ರಾ ರದಿಯಲ್ಲಾಹು ತಾಲಾ ಅನ್ಹಾರವರು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರನ್ನು ತನ್ನ ಸಹೋದರ ಸಂಬಂಧಿಯಾದಂತಹ ವರಕಾ ಬಿನ್ ನೌಫಲ್ ರ ಬಳಿಗೆ ಕೊಂಡು ಹೋದರು ಇತ್ಯಾದಿ ಘಟನೆಗಳನ್ನು ನಾವು ಕಂಡುಕೊಂಡಿದ್ದೇವೆ. ಇನ್ನು ಇದನ್ನು ಮುಂದುವರಿಸುತ್ತಾ ವರಕಾ ಬಿನ್ ನೌಫಲ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕಾಗುತ್ತದೆ. ವರಕಾ ಬಿನ್ ನೌಫಲ್ ಎಂಬ ಖದೀಜತುಲ್ ಕುಬ್ರಾ ರದಿಯಲ್ಲಾಹು ತಾಲಾ ಅನ್ಹಾರವರ ಸೋದರ ಸಂಬಂಧಿ. ಅವರು ಮಕ್ಕಾದಲ್ಲಿದ್ದವರು ಮತ್ತು ಏಕದೇವೋಪಾಸನೆಯ ಮಾಡುತ್ತಿದ್ದಂತಹ ಒಬ್ಬ ವ್ಯಕ್ತಿ ಮತ್ತು ಕ್ರೈಸ್ತ ಧರ್ಮದ ಪಾಲನೆ ಮಾಡ್ತಾ ಇದ್ದಂತಹ ಒಬ್ಬ ವ್ಯಕ್ತಿ ಅವರು. ಕ್ರೈಸ್ತ ಧರ್ಮ ಏಕೆಂದರೆ ಪ್ರವಾದಿ ಮುಹಮ್ಮದ್ ಸಲ್ಲಮರಿಗಿಂತ ಮೊದಲು ಬಂದಂತಹ ಪ್ರವಾದಿ ಯೇಸು ಕ್ರಿಸ್ತರಾಗಿದ್ದಾರೆ. ಆದ್ದರಿಂದ ಪ್ರವಾದಿ ಮುಹಮ್ಮದ್ ಸಲ್ಲಮರಿಗಿಂತ ಮೊದಲು ದೇವನ ಅನುಸರಣೆ ಮಾಡುವಂತಹ ವ್ಯಕ್ತಿಗಳು ಯಾರು ಎಂದರೆ ಆಗ ಇದ್ದಂತಹ ವ್ಯಕ್ತಿಗಳ ಪೈಕಿ ಕ್ರೈಸ್ತ ಧರ್ಮವನ್ನು ಅಥವಾ ಪ್ರವಾದಿ ಯೇಸು ಕ್ರಿಸ್ತರ ಬೋಧನೆಗಳನ್ನು ಪಾಲಿಸಿದಂತಹ ವ್ಯಕ್ತಿಗಳು ಅವರು ಆ ಕಾಲದಲ್ಲಿದ್ದಂತಹ ಮುಸ್ಲಿಂ ಆಗಿದ್ದಾರೆ. ಮುಸ್ಲಿಂ ಅಂತ ಹೇಳಿದರೆ ಅನುಸರಣಶೀಲರು ಅಥವಾ ದೇವನ ಆದೇಶಗಳನ್ನು ಪಾಲಿಸುವವರು. ಇನ್ನು ಪ್ರವಾದಿ ಮುಹಮ್ಮದ್ ಸಲ್ಲಂ ಪ್ರವಾದಿಯಾಗಿ ಬಂದದ್ದಷ್ಟೇ. ಅನಂತರ ವರಕಾ ಬಿನ್ ನೌಫಲ್ ಹೆಚ್ಚು ಕಾಲ ಬದುಕುಳಿಯಲಿಲ್ಲ, ಬಹಳ ಬೇಗ ಅವರು ನಿಧನ ಹೊಂದಿದರು. ಆಗ ಪ್ರವಾದಿ ಮುಹಮ್ಮದ್ ಸಲ್ಲಮರೊಂದಿಗೆ ಒಮ್ಮೆ ಕೇಳಲಾಯಿತು, ವರಕಾ ಬಿನ್ ನೌಫಲ್ ಅವರ ಪಾರಮಾರ್ಥಿಕ ಜೀವನ ಹೇಗಿದೆ? ಆಗ ಪ್ರವಾದಿ ಮುಹಮ್ಮದ್ ಸಲ್ಲಮರು ಹೇಳಿದರು, ನಾನು ಅವರನ್ನು ಕನಸಿನಲ್ಲಿ ಕಂಡಿದ್ದೇನೆ ಮತ್ತು ಕನಸಿನಲ್ಲಿ ಅವರು ಸ್ವರ್ಗದಲ್ಲಿರುವುದನ್ನು ಕಂಡಿದ್ದೇನೆ ಎಂದು ಹೇಳಿದರು. ಆ ಕಾರಣದಿಂದ ವರಕಾ ಬಿನ್ ನೌಫಲ್ ಸ್ವರ್ಗವಾಸಿಯಾಗಿದ್ದಾರೆ ಮತ್ತು ಮೊದಲ ಅನುಯಾಯಿಯಾಗಿದ್ದಾರೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಮೊಟ್ಟ ಮೊದಲು ವಿಶ್ವಾಸವಿಟ್ಟಂತಹ ಪುರುಷರ ಪೈಕಿ ಅವರು ಮೊದಲಿಗರಾಗಿದ್ದಾರೆ.
ಸ್ತ್ರೀಯರ ಪೈಕಿ ಅವರ ಪತ್ನಿಯಾದಂತಹ ಖದೀಜತುಲ್ ಕುಬ್ರಾ ಪ್ರವಾದಿ ಮುಹಮ್ಮದ್ ಸಲ್ಲಮರ ಮೇಲೆ ಮೊದಲು ವಿಶ್ವಾಸವಿರಿಸಿದರು. ಮತ್ತು ಪುರುಷರ ಪೈಕಿ ಮೊದಲು ವಿಶ್ವಾಸವಿರಿಸಿದಂತಹ ವ್ಯಕ್ತಿ ಅಂತ ಹೇಳಿದರೆ ವರಕಾ ಬಿನ್ ನೌಫಲ್. ಮತ್ತು ಆ ಕಾರಣದಿಂದಲೇ ಇಸ್ಲಾಮಿ ಚರಿತ್ರೆಯಲ್ಲಿ ಕೆಲವರು ಅವರನ್ನು ಮೊದಲ ಸಹಾಬಿ ಅಥವಾ ಮೊದಲ ಅನುಯಾಯಿ ಮತ್ತು ಎರಡನೇ ಮುಸ್ಲಿಂ, ಪ್ರವಾದಿ ಮುಹಮ್ಮದ್ ಸಲ್ಲಮರ ಮೇಲೆ ವಿಶ್ವಾಸ ತಂದಂತಹ ಎರಡನೇ ವ್ಯಕ್ತಿ ಎಂದು ಗುರುತಿಸಿದ್ದಾರೆ. ಹೀಗೆ ಪ್ರವಾದಿ ಮುಹಮ್ಮದ್ ಸಲ್ಲಂ ಪ್ರವಾದಿಯಾದರು ಮತ್ತು ಅವರ ಮೇಲೆ ಮೊದಲ ವಾಣಿ ಅವತೀರ್ಣಗೊಂಡಿತು. ಅನಂತರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎರಡನೇ ವಾಣಿಯನ್ನು ಸ್ವೀಕರಿಸುವಾಗ ಸ್ವಲ್ಪ ಸಮಯ ಹಿಡಿಯಿತು. ಆಗ ಪ್ರವಾದಿ ಮುಹಮ್ಮದ್ ಸಲ್ಲಂ ಚಿಂತಾಕ್ರಾಂತರಾದರು. ಮೊದಲ ವಾಣಿ ಅವತೀರ್ಣವಾಯಿತು, ನನ್ನನ್ನು ಪ್ರವಾದಿಯನ್ನಾಗಿ ನೇಮಿಸಲಾಯಿತು, ಆದರೆ ಇನ್ನೇನು ಮಾಡಬೇಕು, ಮುಂದಿನ ಮಾರ್ಗದರ್ಶನ ಏನು ಎನ್ನುವ ಬಗ್ಗೆ ನನಗೆ ಮಾರ್ಗದರ್ಶನ ಇನ್ನೂ ಕೂಡ ಬಂದಿಲ್ಲ ಎನ್ನುವ ಬಗ್ಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಹಳ ಚಿಂತಾಕ್ರಾಂತರಾಗಿದ್ದರು. ಹೀಗೆ ಎರಡನೇ ವಹಿ, ಎರಡನೇ ದೇವವಾಣಿ ಅವತೀರ್ಣಗೊಳ್ಳುವಾಗ ಅದರ ಮಧ್ಯೆ ಇದ್ದಂತಹ ಒಂದು ಅವಧಿ, ಅದು ಕೆಲವರ ಪ್ರಕಾರ 40 ದಿನ, ಕೆಲವರ ಪ್ರಕಾರ 6 ತಿಂಗಳು, ಅಥವಾ ಕೆಲವರ ಪ್ರಕಾರ 3 ವರ್ಷದ ತನಕ ಅವರ ಮೇಲೆ ವಹಿ ಅವತೀರ್ಣಗೊಳ್ಳಲಿಲ್ಲ, ದೇವವಾಣಿ ಬರಲಿಲ್ಲ. ಆದ್ದರಿಂದ ಅವರು ಬಹಳ ಚಿಂತಾಕ್ರಾಂತರಾಗಿದ್ದರು ಎಂದು ಹೇಳಲಾಗುತ್ತದೆ. ಆದರೆ ಹೆಚ್ಚಿನೆಲ್ಲ ವಿದ್ವಾಂಸರ ಪ್ರಕಾರ ಈ ಅವಧಿ, ಮೊದಲನೇ ಮತ್ತು ಎರಡನೇ ವಹಿಯಲ್ಲಿದ್ದಂತಹ ಒಂದು ಅವಧಿ, ಅದು 6 ತಿಂಗಳಿನ ಅವಧಿಯಾಗಿದೆ ಎಂದು ಹೇಳಲಾಗುತ್ತದೆ. ಅನಂತರ ಒಮ್ಮೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರಸ್ತೆಯಲ್ಲಿ ನಡೆಯುತ್ತಿರುವಾಗ ಮತ್ತೊಮ್ಮೆ ಜಿಬ್ರೀಲ್ ಅಲೈಹಿಸ್ಸಲಾಂ ಕಾಣಿಸಿಕೊಂಡರು. ಈ ಸಂದರ್ಭದಲ್ಲಿ ಅವರು ಆಕಾಶದಲ್ಲಿ ತಮ್ಮ ಸಿಂಹಾಸನಾರೂಢರಾಗಿದ್ದರು, ಆಕಾಶದಲ್ಲಿ ತಮ್ಮ ದೊಡ್ಡ ಕುರ್ಚಿಯಲ್ಲಿ ಕುಳಿತಿದ್ದರು. ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಿಬ್ರೀಲ್ ಅಲೈಹಿ ಸಲಾತು ವಸಲಾಮರನ್ನು ಎರಡನೇ ಬಾರಿ ಅವರ ಒಂದು ವಿಶಿಷ್ಟವಾದ ರೂಪದಲ್ಲಿ ಕಂಡರು. ಮತ್ತು ಅವರು ಮನೆಗೆ ಹೋದರು ಮತ್ತು ಮನೆಗೆ ಹೋಗಿ ತಮ್ಮ ಹೊದಿಕೆಯನ್ನು ತಮ್ಮ ಮೇಲೆ ಹಾಸಿಕೊಂಡರು. ಆ ಸಂದರ್ಭದಲ್ಲಿ ಮನೆಗೆ ತಲುಪಿದ ನಂತರ ಅವರ ಮೇಲೆ ಎರಡನೇ ವಾಣಿ ಅವತೀರ್ಣಗೊಂಡಿತು. ಆ ವಾಣಿಯಲ್ಲಿ ಏನು ಹೇಳಲಾಯಿತು ಅಂತ ಹೇಳಿದರೆ, ಯಾ ಅಯ್ಯುಹಲ್ ಮುದ್ದಸ್ಸಿರ್, ಓ ಹೊದ್ದುಕೊಂಡಿರುವಂತಹ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೇ, ಅಥವಾ ಓ ಹೊದ್ದುಕೊಂಡಿರುವವರೇ, ಕುಮ್ ಫಅನ್ಸಿರ್, ಇನ್ನು ಎದ್ದೇಳಿರಿ ಮತ್ತು ಜನರಿಗೆ ಮುನ್ನೆಚ್ಚರಿಕೆಯನ್ನು ಕೊಡಿರಿ. ವರಬ್ಬಕ ಫಕಬ್ಬಿರ್, ಮತ್ತು ದೇವನ ಪ್ರಕೀರ್ತನೆಯನ್ನು ಮಾಡಿರಿ. ವಸಿಯಾಬಕ ಫತಹಿರ್, ಮತ್ತು ತನ್ನ ಬಟ್ಟೆಯನ್ನು ಶುಚಿಯಾಗಿಡಿರಿ. ವರ್ರುಜಿಸ ಫಹ್ಜುರ್, ಮತ್ತು ಎಲ್ಲ ಬಗೆಯ ಮಾಲಿನ್ಯದಿಂದ ದೂರವಿರಿ. ವಲಾ ತಮ್ನುನ್ ತಸ್ತಕ್ಸಿರ್, ಮತ್ತು ಜನರಿಂದ ಹೆಚ್ಚು ಪಡೆಯುವ ನಿರೀಕ್ಷೆಯಲ್ಲಿ ಅವರಿಗೆ ಉಪಕಾರವನ್ನು ಮಾಡದಿರಿ. ವಲಿರಬ್ಬಿಕ ಫಸ್ಬಿರ್, ಮತ್ತು ತನ್ನ ಪ್ರಭುವಿಗಾಗಿ ಅತ್ಯಂತ ಹೆಚ್ಚು ತಾಳ್ಮೆಯನ್ನು ತೋರಿರಿ ಎಂಬ ವಾಣಿ ಅವತೀರ್ಣಗೊಂಡಿತು. ಇದು 74ನೇ ಅಧ್ಯಾಯವಾಗಿರುವಂತಹ ಸೂರತುಲ್ ಮುದ್ದಸ್ಸಿರ್, ಇದರ ಕೆಲವು ವಾಕ್ಯಗಳಾಗಿವೆ. ಇದರ 7 ವಾಕ್ಯಗಳಾಗಿವೆ. ಇದರಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಕೊಡಲಾಗಿರುವಂತಹ ಪ್ರತಿಯೊಂದು ದೇವವಾಣಿ ಅದು ಕೇವಲ ಪ್ರವಾದಿ ಮುಹಮ್ಮದ್ ಸಲ್ಲಮರ ಮೇಲೆ ಅವತೀರ್ಣವಾದಂತಹ ದೇವವಾಣಿಯಾಗಿರಲಿಲ್ಲ. ಬದಲಾಗಿ ಎಲ್ಲ ಸಂದೇಶ ಪ್ರಚಾರಕರಿಗೆ, ಎಲ್ಲ ಮುಸ್ಲಿಮರಿಗೆ ಇರುವಂತಹ ಸಂದೇಶವಾಗಿತ್ತು. ಇಲ್ಲಿ ಸಂದೇಶ ಪ್ರಚಾರ ಮಾಡುವಾಗ ಯಾವೆಲ್ಲ ಶಿಷ್ಟಾಚಾರಗಳನ್ನು ಪಾಲಿಸಬೇಕು ಎಂಬ ಶಾಶ್ವತವಾದಂತಹ ಕೆಲವು ಮಾರ್ಗದರ್ಶನವನ್ನು ಇಲ್ಲಿ ಕೊಡಲಾಗಿದೆ. ಮೊದಲನೇದು ಯಾವುದು ಅಂತ ಹೇಳಿದರೆ, ಯಾ ಯುಹಲ್ ಮುದ್ದಸಿರೋ, ಹೊದ್ದು ಮಲಗಿರುವವರೇ. ಇದು ಒಂದು ಅರಬಿಯ ಉದ್ಧರಣೆಯ ಶೈಲಿ. ಅವರು ಯಾವ ಕೆಲಸವನ್ನು ಮಾಡುತ್ತಿದ್ದಾರೋ ಅಥವಾ ಯಾವ ಸ್ಥಿತಿಯಲ್ಲಿದ್ದಾರೋ ಅದನ್ನು ಉದ್ಧರಿಸಿ ಅವರನ್ನು ಕರೆಯಲಾಗುತ್ತದೆ. ಆ ಸಂದರ್ಭದಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಂ ಕಂಬಳಿಯನ್ನು ಹೊದ್ದುಕೊಂಡಿದ್ದರು. ಆಗ ಹೇಳಲಾಯಿತು, ಯಾ ಅಯ್ಯುಹಲ್ ಮುದ್ದಸ್ಸಿರ್, ಓ ಹೊದ್ದುಕೊಂಡಿರುವಂತಹ ಪ್ರವಾದಿವರಿಯರೇ, ಕುಂ ಫ ಅನ್ಜಿರ್, ಎದ್ದೇಳಿರಿ ಮತ್ತು ಜನರಿಗೆ ಮುನ್ನೆಚ್ಚರಿಕೆಯನ್ನು ಕೊಡಿರಿ. ಅಂದರೆ ಟೊಂಕ ಕಟ್ಟಿರಿ. ಇನ್ನು ನಿಮ್ಮ ಮೇಲೆ ನಿರಂತರವಾದ ಕೆಲಸ ಇದೆ. ಆ ಕೆಲಸ ಯಾವುದು ಅಂತ ಹೇಳಿದರೆ ಸಂದೇಶ ಪ್ರಚಾರ. ಅದಕ್ಕಾಗಿ ನೀವು ಟೊಂಕ ಕಟ್ಟಬೇಕಾದಂಥ ಅಗತ್ಯ ಇದೆ. ಈ ಸಂದೇಶ ಇತರರಿಗೂ ಕೊಡಲಾಗಿದೆ. ನೀವು ಸಂದೇಶ ಪ್ರಚಾರ ಮಾಡುತ್ತೀರಿ ಎಂದಾದರೆ ಅದನ್ನು ತನ್ನ ಜೀವನದ ಒಂದು ದೊಡ್ಡ ಕೈಂಕರ್ಯವಾಗಿ ಸ್ವೀಕರಿಸಿಕೊಳ್ಳಿರಿ ಮತ್ತು ಅದಕ್ಕಾಗಿ ಟೊಂಕ ಕಟ್ಟಿರಿ ಎಂದು ಹೇಳಲಾಗಿದೆ. ವರಬ್ಬಕ ಫಕಬ್ಬಿರ್, ದೇವನ ಪ್ರಕೀರ್ತನೆಯನ್ನು ಮಾಡಿರಿ. ಮೊಟ್ಟ ಮೊದಲನೇದಾಗಿ ಸಂದೇಶ ಪ್ರಚಾರಕನಲ್ಲಿರಬೇಕಾದಂತಹ ಒಂದು ಗುಣ ಎಂದರೆ ದೇವನೊಂದಿಗಿರುವಂತಹ ಸಂಬಂಧ. ದೇವನೇ ದೊಡ್ಡವನು ಎಂಬ ಆ ವಿನಮ್ರ ಭಾವನೆ ಅದು ನಿಮ್ಮಲ್ಲಿರಲಿ ಮತ್ತು ದೇವನು ಸದಾ ನಮ್ಮ ಜೊತೆಗಿದ್ದಾನೆ ಮತ್ತು ದೇವನೇ ಎಲ್ಲವನ್ನೂ ಮಾಡುತ್ತಿದ್ದಾನೆ ಎನ್ನುವಂತಹ ಆ ಭಾವನೆ ಮತ್ತು ಆ ಸಂಬಂಧ ನಿಮ್ಮಲ್ಲಿರಲಿ ಮತ್ತು ದೇವನ ಪ್ರಕೀರ್ತನೆಯನ್ನು ಕೂಡ ಮಾಡಿರಿ ಎಂದು ಹೇಳಲಾಯಿತು. ವಸಿಯಾಬಕ ಫತಹಿರ್, ಮತ್ತು ತನ್ನ ಉಡುಗೆಯನ್ನು ಶುಚಿಯಾಗಿರಿಸಿರಿ. ಇಲ್ಲಿ ಉಡುಗೆ ಎಂದು ಹೇಳಲಾಗಿದ್ದರೂ ಕೂಡ ಉಡುಗೆಯನ್ನು ಶುಚಿಯಾಗಿರಿಸಿರಿ ಎಂಬುದರ ಬಗ್ಗೆ ಕುರಾನ್ನ ವ್ಯಾಖ್ಯಾನಕಾರರು ಏನು ಬರೆದಿದ್ದಾರೆ ಅಂತ ಹೇಳಿದರೆ, ಸಂಪೂರ್ಣವಾದ ಸದ್ವ್ಯಕ್ತಿತ್ವವನ್ನು ಬಳಸಿಕೊಳ್ಳಿರಿ. ಅಂತರಂಗ ಶುದ್ಧಿ ಎಂದು ಕನ್ನಡದಲ್ಲಿ ಸಾಧಾರಣವಾಗಿ ಹೇಳ್ತಾರೆ. ಈ ಅಂತರಂಗ ಶುದ್ಧಿಯನ್ನು ಬಳಸಿಕೊಳ್ಳಿರಿ. ನಿಮ್ಮ ಬಟ್ಟೆಯಂತೆಯೇ ನಿಮ್ಮ ಮನಸ್ಸು, ನಿಮ್ಮ ಸರ್ವಾಂಗ ವ್ಯಕ್ತಿತ್ವ ಅದೆಲ್ಲವೂ ಕೂಡ ಶುಚಿಯಾಗಿರಲಿ. ಏಕೆಂದರೆ ಸಂದೇಶ ಪ್ರಚಾರಕನಿಗೆ ಅದು ಬಹಳ ಮುಖ್ಯ. ಅವನ ವ್ಯಕ್ತಿತ್ವ ಶುಚಿಯಾಗಿರಬೇಕಾದ್ದು, ಅವನ ಮನಸ್ಸು ಶುಚಿಯಾಗಿರಬೇಕಾದ್ದು, ಅವನ ಬಟ್ಟೆಯೂ ಕೂಡ ಪ್ರೆಸೆಂಟೇಬಲ್ ಆಗಿರಬೇಕು, ಆಕರ್ಷಕವಾಗಿರಬೇಕು. ಅದರ ಅರ್ಥ ನೀವು ಬಹಳ ದುಬಾರಿಯಾದ ಬಟ್ಟೆ ತೊಡಬೇಕು ಎಂದಲ್ಲ, ಬದಲಾಗಿ ಬಟ್ಟೆಯೂ ಕೂಡ ಆಕರ್ಷಕವಾಗಿರಬೇಕು. ಇಸ್ಲಾಮಿನಲ್ಲಿ ಎಲ್ಲ ಬೋಧನೆಗಳು ಕೂಡ ಬಹಳ ನೈಸರ್ಗಿಕವಾದದ್ದು. ಕೆಲವೊಮ್ಮೆ ದೇವನಿಗೆ ಅತ್ಯಂತ ಹತ್ತಿರವಾಗಿರುವಂತಹ ವ್ಯಕ್ತಿಗಳು ಯಾರಂತ ಹೇಳಿದರೆ ಲೋಕಪರಿತ್ಯಾಗಿಗಳು ಅಥವಾ ಒಂದು ಸರಿಯಾದ ಬಟ್ಟೆಯನ್ನು ಕೂಡ ಹಾಕದವರು ಎಂದು ಭಾವಿಸಲಾಗ್ತದೆ. ಆದರೆ ಇಸ್ಲಾಮಿನಲ್ಲಿ ಅಂತಹ ಬೋಧನೆ ಇಲ್ಲ. ಬದಲಾಗಿ ನೀವು ಒಬ್ಬ ಸಂದೇಶ ಪ್ರಚಾರಕ ಅಂತ ಹೇಳಿದರೆ ಒಳ್ಳೆಯ ಬಟ್ಟೆ ಹಾಕಿ. ಆ ಬಟ್ಟೆ ಹೇಗಿರಬೇಕು? ಒಂದು ಹೊಸ ರೂಪದ ಬಟ್ಟೆ ಆಗಿರಬೇಕಾಗಿಲ್ಲ.
ನಮ್ಮಲ್ಲಿ ನಾವು ನೋಡ್ತೇವೆ, ಕೆಲವರು ದೇವಾಂಶ ಸಂಭೂತರು ಎಂದು ತಮ್ಮನ್ನು ವಾದಿಸಿಕೊಳ್ಳುವಂತಹ ವ್ಯಕ್ತಿಗಳು ಬಹಳ ವಿಚಿತ್ರ ರೂಪದ ಬಟ್ಟೆಯನ್ನು ಧರಿಸ್ತಾರೆ. ಅವರು ಜನರಿಂದ ಭಿನ್ನರಾಗಿರಲಿಕ್ಕೆ ಬಯಸ್ತಾರೆ. ಆದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರಿತ್ರೆಯನ್ನು ನಾವು ನೋಡುವುದಾದರೆ ಅವರು ಬಟ್ಟೆಯಲ್ಲಿ ಯಾವುದೇ ಬದಲಾವಣೆ ಮಾಡಲಿಲ್ಲ. ಅವರ ರೀತಿಯಲ್ಲೇ ಅವರ ಶತ್ರುಗಳು ಅಬೂ ಲಹಬ್, ಉತ್ಬಾ, ಶೈಬಾ, ಅಬೂ ಜಹಲ್ ಎಲ್ಲರೂ ಕೂಡ ಅದೇ ರೀತಿ ಬಟ್ಟೆ ಧರಿಸ್ತಾ ಇದ್ದರು ಮತ್ತು ಎಲ್ಲರ ಹಾವಭಾವ ರೂಪ ಮತ್ತು ಎಲ್ಲ ಇಡೀ ವ್ಯಕ್ತಿತ್ವ ಹಾಗೆಯೇ ಇತ್ತು. ಗಡ್ಡ ಬೆಳೆಸುವುದು ಅದು ಆಗಿನ ಕಾಲದಲ್ಲಿ ಸಾಮಾನ್ಯವಾಗಿತ್ತು, ಅವರ ಶತ್ರುಗಳಿಗೂ ಇತ್ತು. ಅದೇ ರೀತಿಯಲ್ಲಿ ನಿಲುವಂಗಿ ಎಲ್ಲರೂ ಧರಿಸ್ತಾ ಇದ್ದರು ಮತ್ತು ಎಲ್ಲ ಅದೇ ರೀತಿಯ ಬಟ್ಟೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾದಾಗಿತ್ತು. ಆದರೆ ಆ ಧರಿಸುವಂತಹ ಬಟ್ಟೆಯನ್ನು ಅವರು ಸುಂದರವಾಗಿ ಮತ್ತು ಅದು ಜನರಿಗೆ ಒಂದು ಆಕರ್ಷಣೆಯ ಭಾವ ಕಾಣುವಂತೆ ಧರಿಸ್ತಾ ಇದ್ದರು. ಪ್ರವಾದಿ ಮುಹಮ್ಮದ್ ಸಲ್ಲಮರ ವ್ಯಕ್ತಿತ್ವ ಬಹಳ ಆಕರ್ಷಕವಾದಂತಹ ವ್ಯಕ್ತಿತ್ವವಾಗಿತ್ತು. ಆದ್ದರಿಂದ ಇಲ್ಲಿ ಹೇಳಲಾಗಿದೆ, ನೀವು ಸಂದೇಶ ಪ್ರಚಾರ ಮಾಡ್ತೀರಿ ಅಂತ ಹೇಳಿದರೆ ವಿಚಿತ್ರವಾದ ಬಟ್ಟೆಯಲ್ಲಿ ಹೋಗಬೇಕಾಗಿಲ್ಲ. ಬದಲಾಗಿ ಜನರು ಯಾವ ಬಟ್ಟೆಯನ್ನು ಧರಿಸ್ತಾರೋ ಮತ್ತು ಆ ಬಟ್ಟೆಯಲ್ಲಿ ಯಾವುದೆಲ್ಲವನ್ನು ನೀವು ಧರಿಸದಿರಿ ಅಂತ ಹೇಳಲಾಗಿದೆ ಅಂತ ಹೇಳಿದರೆ, ಯಾವುದರ ಮೂಲಕ ನೀವು ಅಹಂಕಾರ ತೋರಿಸ ಬಯಸುತ್ತೀರೋ ಅಥವಾ ಯಾವುದನ್ನು ತೊಡುವುದರಿಂದ ನೀವು ಒಬ್ಬ ಒಳ್ಳೆಯ ವ್ಯಕ್ತಿ ಎಂದು ತೋಚುವುದಿಲ್ಲವೋ ಅಂತಹ ಬಟ್ಟೆಗಳನ್ನು ವರ್ಜಿಸಿ. ಅದು ಬಿಟ್ಟು ಸಭ್ಯರಂತೆ ಕಾಣುವಂತಹ ಯಾವುದೇ ಬಟ್ಟೆ, ಮೈಮುಚ್ಚುವಂತಹ ಯಾವುದೇ ಬಟ್ಟೆ ನೀವು ಧರಿಸಬಹುದು. ಆದ್ದರಿಂದ ನಿಮ್ಮ ಬಟ್ಟೆ ಶುಚಿಯಾಗಿರಲಿ ಎನ್ನುವ ಮೂಲಕ ಇಡೀ ವ್ಯಕ್ತಿತ್ವ ಶುಚಿಯಾಗಿರಲಿ ಮತ್ತು ಅಂತರಂಗ ಶುದ್ಧಿ ನಿಮ್ಮಲ್ಲಿರಲಿ ಎಂದು ಹೇಳಲಾಗಿದೆ. ವರ್ ರೋಜಿಸ ಫಹ್ಜುರ್, ಇದು ಅದರ ಮುಂದುವರಿಕೆಯಾಗಿದೆ. ಮತ್ತು ಮಾಲಿನ್ಯದಿಂದ ದೂರವಿರಿ. ಮಾಲಿನ್ಯ ಅಂತ ಹೇಳಿದರೆ ಯಾವುದು? ಮನಸ್ಸಿನ ಮಾಲಿನ್ಯವೂ ಕೂಡ ಇದೆ, ದೇಹದ ಮಾಲಿನ್ಯವೂ ಕೂಡ ಇದೆ. ಎಲ್ಲ ಬಗೆಯ ಮಾಲಿನ್ಯಗಳಿಂದ ಮುಕ್ತವಾದಂತಹ ಪರಿಶುದ್ಧವಾದಂತಹ ವ್ಯಕ್ತಿತ್ವ ನಿಮ್ಮದಾಗಿರಲಿ. ವಲಾ ತಮ್ನುನ್ ತಸ್ತಕ್ಸಿರ್, ಜನರಿಂದ ಹೆಚ್ಚು ಪಡೆಯುವ ನಿರೀಕ್ಷೆಯೊಂದಿಗೆ ಅವರಿಗೆ ಉಪಕಾರ ಮಾಡದಿರಿ. ಇಲ್ಲಿ ಮತ್ತೊಂದು ವಿಷಯ ಏನು ಹೇಳಲಾಗಿದೆ ಅಂತ ಹೇಳಿದರೆ, ಸಂದೇಶ ಪ್ರಚಾರಕ ಅಂತ ಹೇಳಿದರೆ ಅವನು ಬಹಳ ನಿಸ್ಪೃಹನಾಗಿರಬೇಕು, ಅವನ ಕರ್ಮ ನಿಷ್ಕಾಮ ಕರ್ಮ ಆಗಿರಬೇಕು, ಅವನು ಬಹಳ ಪ್ರಾಮಾಣಿಕನಾಗಿರಬೇಕು, ಜನರಿಗೆ ಉಪಕಾರ ಮಾಡುವಂತಹ ಉದ್ದೇಶದಿಂದ ಕೆಲಸ ಮಾಡಬೇಕು, ಯಾವುದಾದರೂ ಸ್ವಾರ್ಥ ಹಿತಾಸಕ್ತಿಗಳಿಗಾಗಿ ಕೆಲಸ ಮಾಡಬಾರದು ಎಂದು ದೇವಾಂಶ ಸಂಭೂತರು ಎಂದು ಹೇಳಿಕೊಂಡು ಲೋಕದಲ್ಲಿ ಮೆರೆಯುತ್ತಿರುವಂತಹ ಅನೇಕ ಆಧ್ಯಾತ್ಮಿಕ ವ್ಯಕ್ತಿಗಳು ಅವರು ದೊಡ್ಡ ದೊಡ್ಡ ಪ್ರಯೋಜನಗಳನ್ನು ಪಡೆಯುತ್ತಾ ಇದ್ದಾರೆ, ದೊಡ್ಡ ದೊಡ್ಡ ಪ್ರದೇಶಗಳನ್ನು ಆಕ್ರಮಿಸಿಕೊಂಡಿದ್ದಾರೆ ಮತ್ತು ಅಲ್ಲಿ ತಮ್ಮದೇ ಆದ ದೊಡ್ಡ ದೊಡ್ಡ ಕೇಂದ್ರಗಳನ್ನು ಅವರು ಸ್ಥಾಪಿಸಿಕೊಂಡಿದ್ದಾರೆ. ಆದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಾಗೆ ಬದುಕಲಿಲ್ಲ ಮತ್ತು ಸಾಯುವ ತನಕ, ಅವರು ನಿಧನರಾಗುವ ತನಕ ಸರಳ ಜೀವಿಯಾಗಿದ್ದರು ಮತ್ತು ನಿಧನರಾಗುವಂತಹ ಸಂದರ್ಭದಲ್ಲಿ ಅವರು ಏನನ್ನೂ ಬಿಟ್ಟು ಹೋಗಿರಲಿಲ್ಲ. ಅಂತಹ ಸರಳತೆ ಅವರದಾಗಿತ್ತು. ಆ ಮೂಲಕ ನನ್ನ ಕರ್ಮ ಎಷ್ಟು ನಿಷ್ಕಾಮ ಕರ್ಮ ಎಂಬುದನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತೋರಿಸಿ ಹೋದರು. ಈ ಮೂಲಕ ಎಲ್ಲರಿಗೂ ಏನು ಹೇಳಲಾಗಿದೆ ಅಂತ ಹೇಳಿದರೆ, ಒಬ್ಬ ಸಂದೇಶ ಪ್ರಚಾರಕ ಮಾಡುವಂತಹ ವ್ಯಕ್ತಿ ಅಂತ ಹೇಳಿದರೆ ಅವನಲ್ಲಿ ಎಲ್ಲ ಗುಣಗಳಿರಬೇಕು. ದೇವನೊಂದಿಗೆ ಸಂಬಂಧ ಇರಬೇಕು, ಅವನ ಅಂತರಂಗ ಶುದ್ಧಿ ಇರಬೇಕು ಮತ್ತು ಎಲ್ಲ ಬಗೆಯ ಮಾಲಿನ್ಯಗಳಿಂದ ಅವನು ಮುಕ್ತನಾಗಿರಬೇಕು. ಮತ್ತು ವಲಾ ತಮ್ನು, ಜನರಿಗೆ ಉಪಕಾರ ಮಾಡುವ ಮತ್ತು ಜನರಿಂದ ಹೆಚ್ಚು ಪಡೆಯುವ ನಿರೀಕ್ಷೆಯಿಂದ ಉಪಕಾರ ಮಾಡಬಾರದು, ಬದಲಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಮತ್ತು ಕೊನೆಯದಾಗಿ ವಲಿ ರಬ್ಬಿಕ ಫಸ್ಬಿರ್, ತಾಳ್ಮೆ ಇರುವವರಾಗಿರಬೇಕು. ಸಂದೇಶ ಪ್ರಚಾರದ ಮಾರ್ಗ ಅಂತ ಹೇಳಿದರೆ ಅಲ್ಲಿ ಪ್ರತಿರೋಧ ಇರ್ಬೋದು, ಜನರು ನಿಮ್ಮನ್ನು ನಿಮ್ಮ ವಿರುದ್ಧ ಮಾತನಾಡ್ಬೋದು, ನಿಮ್ಮ ವಿರುದ್ಧ ಕೆಲಸ ಮಾಡ್ಬೋದು, ನಿಮಗೆ ಸಂಕಷ್ಟಗಳನ್ನು ಕೊಡ್ಬೋದು. ಅಂತಹ ಎಲ್ಲ ಸಂದರ್ಭದಲ್ಲಿಯೂ ಕೂಡ ದೃಢಚಿತ್ತತೆಯೊಂದಿಗೆ ದೀರ್ಘವಾಗಿ ಅದೇ ಮಾರ್ಗದಲ್ಲಿ ನಡೆಯುವಂತಹ ಒಂದು ಕೆಚ್ಚದೆ ಮತ್ತು ದೃಢಚಿತ್ತತೆ ಅದು ನಿಮ್ಮಲ್ಲಿ ಬೇಕು. ಅಂತಹ ದೇವನಿಗಾಗಿ ತಾಳ್ಮೆ ವಹಿಸುವಂತಹ ವ್ಯಕ್ತಿಗಳು ನೀವಾಗಿರಿ ಎಂದು ಹೇಳಲಾಗಿದೆ. ಹೀಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಎರಡನೇ ವಾಣಿಯ ಮೂಲಕ ಕುಂ ಫ ಅನ್ಜಿರ್, ನೀವು ಟೊಂಕ ಕಟ್ಟಿರಿ ಮತ್ತು ಮುನ್ನೆಚ್ಚರಿಕೆಯನ್ನು ಕೊಡಿರಿ ಎಂದು ಹೇಳುವ ಮೂಲಕ ಕೆಲಸವನ್ನು ಅವರಿಗೆ ಕೊಡಲಾಯಿತು. ಮೊದಲ ವಾಣಿಯಲ್ಲಿ ಅವರನ್ನು ಪ್ರವಾದಿಯನ್ನಾಗಿ ಮಾಡಲಾಯಿತು ಮತ್ತು ಯಾವ ಕೆಲಸ ಮಾಡಬೇಕು ಎಂದು ಹೇಳಲಾಗಿಲ್ಲ. ಆದರೆ ಎರಡನೇ ವಾಣಿಯಲ್ಲಿ ಇನ್ನು ನೀವು ಕೆಲಸ ಮಾಡಿರಿ, ನೀವು ಟೊಂಕ ಕಟ್ಟಿರಿ, ಸಿದ್ಧವಾಗಿರಿ ಮತ್ತು ಜನರಿಗೆ ಸಂದೇಶವನ್ನು ತಲುಪಿಸಿರಿ ಎಂದು ಹೇಳಲಾಯಿತು. ಈ ಮೂಲಕ ಎಲ್ಲ ಕಾಲಗಳಲ್ಲಿಯೂ ಕೂಡ ಪ್ರವಾದಿಗಳು ಬಂದಿದ್ದಾರೆ ಅಂತ ಹೇಳಿ ಬೇರೆ ಬೇರೆ ಗ್ರಂಥಗಳಲ್ಲಿ ಹೇಳಲಾಗಿದೆ. ಉದಾಹರಣೆಗೆ ಹಿಂದೂ ಧರ್ಮದ ಗ್ರಂಥಗಳಲ್ಲಿಯೂ ಕೂಡ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಎಂದು ಹಿಂದೂ ಧರ್ಮದ ಗ್ರಂಥಗಳಲ್ಲಿಯೂ ಕೂಡ ಹೇಳಲಾಗಿದೆ. ಅದರ ಅರ್ಥ ಏನು ಅಂತ ಹೇಳಿದರೆ, ಯಾವಾಗಲೆಲ್ಲ ಧರ್ಮ ಅಳಿದು ಅಧರ್ಮ ವ್ಯಾಪಿಸುತ್ತದೋ ಆಗ ದೇವನ ಸಂದೇಶವನ್ನು ಕೊಡಲಿಕ್ಕಾಗಿ ದೂತರು ಬಂದೇ ಬರ್ತಾರೆ, ದೇವದೂತರು ಬಂದೇ ಬರ್ತಾರೆ. ಅದೇ ರೀತಿಯಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತಿಮ ಪ್ರವಾದಿಯಾಗಿ ಬಂದರು. ಹೀಗೆ ಪ್ರವಾದಿ ಮುಹಮ್ಮದ್ ಸಲ್ಲಂ ತಮ್ಮ ಸಂದೇಶವನ್ನು ಆರಂಭಿಸಿದಾಗ, ನಾನು ಈಗಾಗಲೇ ಹೇಳಿದೆ, ಮೊದಲು ಎರಡು ಜನ ಇಸ್ಲಾಂ ಸ್ವೀಕಾರ ಮಾಡಿದ್ದರು. ಅದು ಅವರ ಪತ್ನಿ ಖದೀಜತುಲ್ ಕುಬರ ಮತ್ತು ಅವರ ಸಹೋದರ ಸಂಬಂಧಿಯಾದಂತಹ ವರಕಾ ಬಿನ್ ನೌಫಲ್. ಹಾಗೆ ಅವರ ಹತ್ತಿರ ಇದ್ದಂತಹ ಅನೇಕ ವ್ಯಕ್ತಿಗಳು ಇಸ್ಲಾಂ ಸ್ವೀಕಾರ ಮಾಡಿದರು. ಅದರಲ್ಲಿ ಅವರ ಹತ್ತಿರದ ಸ್ನೇಹಿತರಾದ ಅಬುಬಕ್ಕರ್ ಸಿದ್ದೀಕ್ ರದಿಯಲ್ಲಾಹು ತಆಲಾ ಮತ್ತು ಅವರ ಸೇವಕನಾದಂತಹ ಝೈದ್ ಬಿನ್ ಹಾರಿಸಾ, ಅದೇ ರೀತಿಯಲ್ಲಿ ಅವರ ಸಹೋದರ ಸಂಬಂಧಿಯಾದಂತಹ ಅಣ್ಣನ ಮಗನಾದಂತಹ ಅಣ್ಣ ಅಲ್ಲ, ಚಿಕ್ಕಪ್ಪನ ಮಗನಾದಂತಹ ಅಲಿ ಇಬ್ನ್ ಅಬಿ ತಾಲಿಬ್ ಅವರೆಲ್ಲರೂ ಕೂಡ ಇಸ್ಲಾಂ ಸ್ವೀಕಾರ ಮಾಡಿದರು. ಮತ್ತು ಅಬುಬಕರ್ ಸಿದ್ದೀಕ್ ಅವರಿಗೆ ಅನೇಕ ಮಿತ್ರರಿದ್ದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅವರೊಂದಿಗಿದ್ದಂತಹ ಒಡನಾಟದಿಂದಾಗಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂದೇಶಕ್ಕೆ ಅಬುಬಕರ್ ರದಿಯಲ್ಲಾಹು ತಆಲಾ ಅನ್ಹು ಹೋಗಟ್ಟಾಗ ಅದರ ಜೊತೆಗೆ ಅವರ ಸ್ನೇಹಿತರೆಲ್ಲರೂ ಕೂಡ ಅದಕ್ಕೆ ಹೋಗಟ್ಟರು. ಇದರಿಂದ ಅಬುಬಕರ್ ಸಿದ್ದೀಕ್ ರದಿಯಲ್ಲಾಹು ತಆಲಾ ಅನ್ಹುರವರ ವ್ಯಕ್ತಿತ್ವವು ಕೂಡ ಎಷ್ಟು ಆಕರ್ಷಕವಾಗಿತ್ತು ಎಂದು ನಮಗೆ ವ್ಯಕ್ತವಾಗುತ್ತದೆ. ಆದ್ದರಿಂದಲೇ ಅಬುಬಕರ್ ಸಿದ್ದೀಕ್ ಅವರವರ ಮಿತ್ರರಾಗಿದ್ದಂತಹ ಉಸ್ಮಾನ್ ಬಿನ್ ಅಫ್ಫಾನ್ ರದಿಯಲ್ಲಾಹು ತಆಲಾ ಅನ್ಹು ಕೂಡ ಇಸ್ಲಾಮಿನ ವರ್ತುಲಕ್ಕೆ ಬಂದರು. ಅದೇ ರೀತಿ ತಲ್ಹಾ ಬಿನ್ ಉಬೈದುಲ್ಲಾ ಅವರು ಕೂಡ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಯಾದರು. ಜುಬೇರ್ ಬಿನ್ ಅವ್ವಾಮ್ ಕೂಡ ಆದರು. ಅಬ್ದುರ್ ರಹಮಾನ್ ಬಿನ್ ಔಫ್ ಕೂಡ ಬಂದರು. ಆದ್ದರಿಂದ ಹೀಗೆ ಅನೇಕ ವ್ಯಕ್ತಿಗಳು ಅವರೆಲ್ಲರೂ ಕೂಡ ಇಸ್ಲಾಮಿನ ವರ್ತುಳದೊಳಕ್ಕೆ ಬಂದರು. ಆದರೆ ಅದೇ ಕಾಲದಲ್ಲಿ ಸಹಜವಾಗಿ ಪ್ರತಿರೋಧವೂ ಕೂಡ ವ್ಯಾಪಕವಾಯಿತು. ಆ ಸಂದರ್ಭದಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಸಂದೇಶ ಪ್ರಚಾರವನ್ನು ಮಾಡಲಿಕ್ಕಾಗಿ ಒಂದು ಖಾಸಗಿ ಪ್ರದೇಶವನ್ನು ಕಂಡುಕೊಂಡರು. ಆ ಪ್ರದೇಶವೇ ದಾರುಲ್ ಅರ್ಕಮ್, ಅರ್ಕಮ್ ಬಿನ್ ಅಬಿ ಅರ್ಕಮ್ ಎಂಬುವರ ಮನೆಯಾಗಿತ್ತು. ಮತ್ತು ಅದರ ಆ ಮನೆ ಹೇಗಿತ್ತು, ಅದರ ವಿವರಗಳೇನು ಇತ್ಯಾದಿಗಳೆಲ್ಲವೂ ಕೂಡ ನಾವು ಸಂದರ್ಭ ಬಂದಾಗ ಮುಂದಿನ ಒಂದು ಕಂತಿನಲ್ಲಿ ಅದರ ವಿವರಗಳನ್ನು ನಿಮ್ಮ ಮುಂದೆ ಇಡುತ್ತೇವೆ. ಆದ್ದರಿಂದ ದಾರುಲ್ ಅರ್ಕಮ್ ಎಂಬ ಒಂದು ಪ್ರದೇಶ, ಒಂದು ಸ್ಥಳ, ಒಂದು ದೊಡ್ಡ ಮನೆ, 40 ಜನ ಅಲ್ಲಿ ಕೂರಬಹುದಾಗಿತ್ತು ಮತ್ತು ಅದು ಸಫಾ ಬೆಟ್ಟಕ್ಕೆ ಹತ್ತಿರವೇ ಇತ್ತು. ಅದನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆರಿಸಿಕೊಂಡರು ಮತ್ತು ಆ ಮೂಲಕ ಅಲ್ಲಿ ನೆರೆಯುತ್ತಿದ್ದಂತಹ ಜನರ ಮೂಲಕ ಇಸ್ಲಾಂ ಎಂದರೆ ಏನು, ಕುರಾನ್ನ ಹೊಸ ವಾಣಿ ಅವತೀರ್ಣಗೊಂಡಾಗ ಅದನ್ನು ತಿಳಿಸುವುದು ಇತ್ಯಾದಿ ಇತ್ಯಾದಿ ಶಿಕ್ಷಣ ವ್ಯವಸ್ಥೆಯನ್ನು ಅವರು ಮಾಡ್ತಾಯಿದ್ರು. ಅದೇ ಸಂದರ್ಭದಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸಂದೇಶ ಪ್ರಚಾರ ಯಾರಲ್ಲಿ ಮಾಡಬೇಕು, ಹೇಗೆ ಆರಂಭಿಸಬೇಕು ಎನ್ನುವಂತಹ ಆದೇಶಗಳನ್ನು ಕೊಡಲಾಯಿತು. ಮೊದಲು ಹೇಳಲಾಯಿತು, ವ ಅನ್ಜಿರ್ ಅಶೀರತಕಲ್ ಅಕ್ರಬೀನ್, ನಿಮ್ಮ ಹತ್ತಿರದ ಕುಟುಂಬ ಸಂಬಂಧಿಕರಿಗೆ ನೀವು ಮುನ್ನೆಚ್ಚರಿಕೆಯನ್ನು ಕೊಡಿರಿ ಎಂಬ ಪವಿತ್ರ ಕುರ್ಆನ್ನ ವಾಕ್ಯ ಬಂತು. ಈ ವಾಕ್ಯ ಬಂದಾಗ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಕುಟುಂಬದ ಹತ್ತಿರದ ಜನರ ಒಂದು ಸಭೆಯನ್ನು ಕರೆದರು, ಒಂದು ಟೀ ಪಾರ್ಟಿ ಮಾಡಿದರು, ಚಹಾಕೂಟವನ್ನು ಏರ್ಪಡಿಸಿದರು. ಮತ್ತು ಆ ಚಹಾಕೂಟದಲ್ಲಿ ಚಹಾ ಎಲ್ಲ ಮುಗಿದ ಬಳಿಕ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಸಂದೇಶವನ್ನು ಮುಂದಿಟ್ಟರು. ಆಗ ಮೊಟ್ಟ ಮೊದಲು ಅವರನ್ನು ವಿರೋಧಿಸಿದಂತಹ ವ್ಯಕ್ತಿ ಅಂತ ಹೇಳಿದರೆ ಅವರ ಚಿಕ್ಕಪ್ಪ ಅಬೂ ಲಹಬ್ ಅವರು ತೀವ್ರವಾಗಿ ವಿರೋಧಿಸಿದರು. ಈ ಕಾರಣಕ್ಕಾಗಿ ನಮ್ಮ ಹಿರಿಯರು ನೆರೆನಂಬುತ್ತಾ ಬಂದಂತಹ ದೇವರುಗಳನ್ನು ಉಲ್ಲಂಘಿಸಲಿಕ್ಕಾಗಿ ಈ ಒಂದು ಸಭೆಯನ್ನು ನೀವು ಕರೆದಿದ್ದ ಎಂದು ಅವರು ಕೇಳಿದರು. ಅದೇ ಸಂದರ್ಭದಲ್ಲಿ ಅವರ ಸಹೋದರ ಸಂಬಂಧಿಯಾದಂತಹ ಮತ್ತು ಅವರ ಚಿಕ್ಕಪ್ಪನ ಮಗನಾದಂತಹ ಅಲಿ ರದಿಯಲ್ಲಾಹು ತಾಲಾನ್ ಅವರು ಹೇಳಿದರು, ನಿಮ್ಮ ಮಾತಿಗೆ ನಾನು ಓಗೊಟ್ಟಿದ್ದೇನೆ ಮತ್ತು ನಿಮ್ಮ ಜೊತೆಗೆ ಯಾವ ಸಂಕಷ್ಟಕ್ಕೆ, ಯಾವ ತ್ಯಾಗಕ್ಕೂ ಕೂಡ ನಾನು, ಯಾವ ಹೋರಾಟಕ್ಕೂ ಕೂಡ ನಾನು ಸಿದ್ಧನಿದ್ದೇನೆ ಎಂಬ ತಮ್ಮ ಕಟಿಬದ್ಧತೆ ಮತ್ತು ತನ್ನ ನಿಸ್ವಾರ್ಥತೆ ಹಾಗೂ ತಮ್ಮ ಬದ್ಧತೆ ಇತ್ಯಾದಿಗಳನ್ನು ಅವರು ಪ್ರಕಟಿಸಿದರು. ಆದ್ದರಿಂದ ಎರಡು ಭಿನ್ನ ವ್ಯಕ್ತಿತ್ವಗಳಲ್ಲಿ ಕಂಡುಬಂದಂತಹ ಭಿನ್ನವಾದಂತಹ ಚಾರಿತ್ರ್ಯ. ಒಂದು ಅವರ ಚಿಕ್ಕಪ್ಪ ತೀವ್ರವಾಗಿ ವಿರೋಧ ಮಾಡಿದರು ಮತ್ತು ಮತ್ತೊಬ್ಬ ಅವರ ಸಹೋದರ ಸಂಬಂಧಿ ಅವರು ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಅತ್ಯಂತ ಬದ್ಧತೆಯೊಂದಿಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬೆಂಬಲಕ್ಕೆ ನಿಂತರು. ಅದೇ ರೀತಿಯಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಯುಕ್ತಿಪೂರ್ಣವಾಗಿ ಸಾರ್ವಜನಿಕ ಕರೆಯನ್ನು ಕೊಡಲಿಕ್ಕೂ ಕೂಡ ಹೇಳಲಾಯಿತು. ಆಗ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಕೆಲಸಕ್ಕೂ ಮುಂದಾದರು. ಸಾಮಾನ್ಯವಾಗಿ ದೊಡ್ಡ ವಿಚಾರವನ್ನು, ಒಂದು ಪ್ರಕಟಣೆಯನ್ನು ಮಾಡಬೇಕಾದ್ರೆ ಜನ ಏನು ಮಾಡ್ತಾಯಿದ್ರು ಅಂತ ಹೇಳಿದರೆ ಸಫಾ ಬೆಟ್ಟಕ್ಕೆ ಏರ್ತಾಯಿದ್ರು.
ಮತ್ತು ನಗ್ನರಾಗ್ತಾ ಇದ್ರು ಮತ್ತು ಯಾ ಸಬಾಹ, ಓ ಬೆಳಗ್ಗಿನ ಆತಂಕವೇ ಎಂದು ಪ್ರಕಟಿಸ್ತಾ ಇದ್ರು. ಜನ ಓಡೋಡಿ ಬರ್ತಾ ಇದ್ರು. ಆಗ ಏನಾಗಿದೆ, ಎಂತಹ ಗಂಡಾಂತರ ಬಂದಿದೆ ಅಥವಾ ಏನಾದರೂ ಹೊಸ ಸುದ್ದಿ ಇದೆಯಾ ಎಂಬುದನ್ನು ಜನರು ಹೇಳ್ತಾ ಇದ್ರು. ಇದು ಆಗಿನ ಒಂದು ಪರಿಪಾಠ ಆಗಿತ್ತು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದರಲ್ಲಿ ಇದ್ದಂತಹ ಎಲ್ಲ ಸಕಾರಾತ್ಮಕ ಅಂಶಗಳನ್ನು ಅಳವಡಿಸಿಕೊಂಡು ಒಂದು ದಿನ ಸಫಾ ಬೆಟ್ಟಕ್ಕೇರಿದರು. ಇದರಿಂದ ಎಲ್ಲರಿಗೂ ಇರುವಂತಹ ಒಂದು ಮಾರ್ಗದರ್ಶನ ಏನು ಅಂತ ಹೇಳಿದರೆ, ಪ್ರಚಲಿತ ಮಾಧ್ಯಮ ಎಂದು ಯಾವುದಿದೆಯೋ ಆ ಪ್ರಚಲಿತ ಮಾಧ್ಯಮಕ್ಕೆ ಬಹಳ ಮಹತ್ವ ಇದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗ ಇದ್ದಂತಹ ಪ್ರಚಲಿತ ಮಾಧ್ಯಮವನ್ನು ಉಪಯೋಗಿಸಿದರು. ಆದ್ದರಿಂದ ಈಗಿನ ಸಂದೇಶ ಪ್ರಚಾರಕರು ಏನು ಮಾಡಬೇಕು ಅಂತ ಹೇಳಿದರೆ, ಪ್ರಚಲಿತ ಮಾಧ್ಯಮ ಯೂಟ್ಯೂಬ್ ಇದೆ ಮತ್ತು ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ ಇದೆ, ಎಲ್ಲ ರೀತಿಯ ಸಾಮಾಜಿಕ ಜಾಲತಾಣಗಳಿವೆ ಮತ್ತು ಯಾವುದೆಲ್ಲ ಮಾಧ್ಯಮಗಳು ಎಂದು ನೀವು ಕರೀತಾರೋ ಅದೆಲ್ಲವೂ ಕೂಡ ಇದೆ. ಅದನ್ನು ಉಪಯೋಗಿಸಬೇಕಾದಂಥ ಅಗತ್ಯ ಇದೆ. ಅದೇ ರೀತಿಯಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಿನ ಕಾಲದ ಪ್ರಚಲಿತ ಮಾಧ್ಯಮವನ್ನು ಉಪಯೋಗಿಸುತ್ತಾ ಸಫಾ ಬೆಟ್ಟವನ್ನೇರಿದರು ಮತ್ತು ಪೂರ್ಣ ಬಟ್ಟೆಯೊಂದಿಗೆ ಏರಿದರು. ಸಾಮಾನ್ಯವಾಗಿ ಜನರು ಏರಿದ ನಂತರ ನಗ್ನರಾಗಿ ಬಿಡ್ತಾಯಿದ್ರು. ಆದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಸಭ್ಯತೆಯ ಎಲ್ಲ ವಿಷಯಗಳನ್ನು ಬಿಟ್ಟರು ಮತ್ತು ಸಭ್ಯತೆಯೊಂದಿಗೆ ಅದೇ ವಿಧಾನವನ್ನು ಅನುಸರಿಸಿದರು ಮತ್ತು ಹೇಳಿದರು, ಯಾ ಸಬಾಹ, ಓ ಬೆಳಗ್ಗಿನ ಆತಂಕವೇ. ಮತ್ತು ಅವರು ತನ್ನ ಸಂದೇಶವನ್ನಿಡುತ್ತಾ ಹೇಳಿದರು, ಈ ಪರ್ವತದ ಹಿಂದೆ ಒಂದು ಸೇನೆ ನಿಮ್ಮನ್ನು ಆಕ್ರಮಿಸಲಿಕ್ಕೆ ಬರ್ತಾ ಇದೆ ಅಂತ ಹೇಳಿದರೆ ನೀವು ನಂಬುತ್ತೀರಾ? ಜನರು ಹೇಳಿದರು, ಖಂಡಿತವಾಗಿಯೂ ನಂಬ್ತೇವೆ. ಯಾಕೆಂತ ಹೇಳಿದರೆ ನಿಮ್ಮ ಹೆಸರೇ ಅಸಾದಿಕ್ ಮತ್ತು ಅಲ್ ಅಮೀನ್, ಸತ್ಯಸಂಧ ಮತ್ತು ಪ್ರಾಮಾಣಿಕ. ಆದ್ದರಿಂದ ನೀವು ಹೇಳಿದರೆ ನಂಬದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ, ನಾವು ನಂಬ್ತೇವೆ. ಆಗ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಯಾವ ರೀತಿ ಒಂದು ವೇಳೆ ಒಂದು ದೊಡ್ಡ ಸೇನೆ ನಿಮ್ಮ ಆಕ್ರಮಣಕ್ಕೆ ಬರುವಾಗ ಅದು ಪರ್ವತದ ಹಿಂದೆ ಇದ್ದರೆ ನಾನು ಪರ್ವತದ ಮೇಲೇರಿ ನೋಡುವಾಗ ನನಗೆ ಕಾಣ್ತಾ ಇದೆ, ನಿಮಗೆ ಕಾಣುವುದಿಲ್ಲವೋ? ಅದೇ ರೀತಿಯಲ್ಲಿ ಪರಲೋಕವೂ ಕೂಡ ಅದು ನಿಮಗೆ ಕಾಣುತ್ತಿಲ್ಲ. ಆದರೆ ದೇವನ ಪ್ರವಾದಿ ಎಂಬ ನೆಲೆಯಲ್ಲಿ ನಾನು ಪರಲೋಕದ ಶಿಕ್ಷೆ ರಕ್ಷೆಗಳನ್ನು ಕೂಡ ಕಾಣ್ತಾ ಇದ್ದೇನೆ. ಆದ್ದರಿಂದ ಪರಲೋಕದ ಜಯ ಗಳಿಸಬೇಕಾದರೆ ಒಬ್ಬ ದೇವನ ಮೇಲೆ ವಿಶ್ವಾಸ ಇರಿಸಿರಿ ಎಂದು ಹೇಳಿದರು. ಆಗ ಅನೇಕರು ಬಹಳ ಪ್ರತಿರೋಧ ಮಾಡಿದರು. ತಬ್ಬಲ್ಲಕ ಅಲಿಹಾದ ಜಮಾತನ ಎಂದು ಕೇಳಿದರು, ನಿನ್ನ ನಾಶವಾಗಿ ಹೋಗು, ಈ ಕಾರಣಕ್ಕಾಗಿ ನಮ್ಮನ್ನೆಲ್ಲ ಇಲ್ಲಿ ಸೇರಿಸಿದ್ದ. ಬೆಳಿಗ್ಗೆ ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದಿದ್ದರು. ಆಗ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಸಂದೇಶವನ್ನು ಕೊಟ್ಟಾಗ ಕೆಲವರು ಅವರನ್ನು ಹಣಿದರು, ಕೆಲವರು ಅವರಿಗೆ ಬಹಳ ಹಲವು ರೀತಿಯಲ್ಲಿ ಝಾಡಿಸಿದರು. ಹೀಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತೀವ್ರವಾದಂತಹ ಪ್ರತಿರೋಧವನ್ನು ಎದುರಿಸಬೇಕಾಯಿತು. ಈ ಕಾಲದಲ್ಲಿ ಸಾಮಾನ್ಯವಾಗಿ ದೇವನ ಹೆಸರೆತ್ತುವುದೇ ಅಲ್ಲ. ಅಕ್ಬರ್ ಇಲಾಹಾಬಾದಿಯವರು ಹೇಳಿದ್ದಾರೆ, ಲೋಗ್ ಜಾ ಜಾ ಕೆ ರಿಪಟ್ ಲಿಖ್ವಾತೆ ಹೈ ಥಾನೋ ಮೇ ಕೆ ಅಕ್ಬರ್ ನಾಮ್ ಲೇತಾ ಹೈ ಖುದಾ ಕಾ is ಜಮಾನೆ ಮೇ.
ಜನರು ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ತಮ್ಮ ದೂರನ್ನು ದಾಖಲಿಸುತ್ತಾರೆ ಅಂತ ಹೇಳಿದರು. ಆ ದೂರನ್ನ ಒಕ್ಕಣೆ ಏನು ಅಂತ ಹೇಳಿದರೆ, ಈ ಕಾಲದಲ್ಲಿ ಅಕ್ಬರ್ ಇಲಾಹಾಬಾದಿ ದೇವನ ಹೆಸರನ್ನು ಹೇಳ್ತಾ ಇದ್ದಾನೆ. ಅದೇ ರೀತಿಯಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಿ ಒಬ್ಬ ದೇವನನ್ನು ಆರಾಧನೆ ಮಾಡಿರಿ ಅಂತ ಹೇಳಿದರು. ಆದರೆ ಅದು ದೊಡ್ಡ ದೂರಾಗಿ ದೊಡ್ಡ ಆಕ್ಷೇಪದ ವಿಷಯವಾಗಿ ಪರಿಣಮಿಸಿತು ಮತ್ತು ಜನರು ಅವರನ್ನು ತೀವ್ರವಾಗಿ ವಿರೋಧಿಸಿದರು. ಹೀಗೆ ಒಂದು ಪ್ರತಿರೋಧದ ವಾತಾವರಣ ಆರಂಭವಾಯಿತು ಮತ್ತು ಆ ಪ್ರತಿರೋಧದ ವಾತಾವರಣವನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎದುರಿಸಬೇಕಾಯಿತು. ಮತ್ತು ಇನ್ನೊಂದು ವಿಷಯ ವಿಶೇಷವಾಗಿ ನಾವು ಹೇಳಬೇಕಾದಂಥ ವಿಚಾರ ಏನಂತ ಹೇಳಿದರೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಾಗ ಹಿರಾ ಬೆಟ್ಟಕ್ಕೆ ಹೋಗ್ತಾ ಇದ್ರು ಮತ್ತು ಏಕಾಂತವಾಗಿ ಕುಳಿತುಕೊಳ್ತಾ ಇದ್ರು, ಯೋಚಿಸ್ತಾ ಇದ್ರು. ಆದರೆ ಎರಡನೇ ವಾಣಿ ಬಂದ ನಂತರ ಕೊಂ ಫ ಅನ್ಸಿರ್, ನೀವು ಟೊಂಕ ಕಟ್ಟಿರಿ ಮತ್ತು ಜನರಿಗೆ ಮುನ್ನೆಚ್ಚರಿಕೆ ಕೊಡಿರಿ ಎಂದು ಹೇಳಿದ ಬಳಿಕ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂದೂ ಏಕಾಂತ ಪ್ರಿಯರಾಗಲಿಲ್ಲ. ಅವರು ಸಮಾಜದಲ್ಲಿದ್ದರು, ತಮ್ಮ ಕುಟುಂಬದ ಜೊತೆಗಿದ್ದರು, ತಮ್ಮ ಸಮಾಜದ ಜೊತೆಗಿದ್ದರು, ಜನರ ಜೊತೆಗಿದ್ದರು ಮತ್ತು ಜನರಿಗೆ ಸಂದೇಶವನ್ನು ಕೊಟ್ಟರು. ಆದ್ದರಿಂದ ಇಸ್ಲಾಮಿನಲ್ಲಿರುವಂತಹ ಇನ್ನೊಂದು ವಿಷಯ ಏನಂತ ಹೇಳಿದರೆ, ಬಹಳ ದೊಡ್ಡ ಆಧ್ಯಾತ್ಮಿಕತೆ ಅಂತ ಹೇಳಿದರೆ, ನೀವು ಜನರಿಂದ ಸಂಬಂಧವನ್ನು ಕಡಿದುಕೊಂಡು ತನ್ನ ಏಕಾಗ್ರಚಿತ್ತನಾಗಿ ಒಂದು ಕಡೆ ಕುಳಿತುಕೊಳ್ಳುವುದಲ್ಲ, ಬದಲಾಗಿ ಸಮಾಜದ ಜೊತೆಗಿರುವುದು, ಸಮಾಜದ ಸಮಸ್ಯೆಗಳೊಂದಿಗೆ ಸ್ಪಂದಿಸುವುದು ಮತ್ತು ಸಮಾಜದಲ್ಲಿದ್ದುಕೊಂಡು ಜನರಿಗೆ ಸಂದೇಶವನ್ನು ಕೊಡುವುದು. ಇಂತಹ ಮಾದರಿಯನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು. ಮತ್ತು ಅವರು ಸನ್ಯಾಸದಿಂದ ದೂರವಿರುವಂತಹ, ಸನ್ಯಾಸದಿಂದ ಮುಕ್ತವಾದಂತಹ ಒಂದು ಬದುಕನ್ನು ಬದುಕಿದರು. ಅವರು ಸನ್ಯಾಸಿಯಂತೆ ಬದುಕಿದರು ಅಂತ ಹೇಳಿದರೆ ಲೋಕಕ್ಕೆ ಏನೂ ಅವರು ಗಳಿಸಿಕೊಳ್ಳಿಲ್ಲ ಮತ್ತು ಸ್ವಾರ್ಥ ಹಿತಾಸಕ್ತಿ ಅವರ ಬಳಿ ಇರಲಿಲ್ಲ. ಆದರೆ ಅವರಿಗೆ ಮನೆ ಇತ್ತು, ಅವರಿಗೆ ಕುಟುಂಬ ಇತ್ತು, ಅವರಿಗೆ ಮಕ್ಕಳಿದ್ದರು, ಅವರು ಸಮಾಜದ ಮಧ್ಯೆ ಇದ್ದರು. ಅವರು ತನಗೆ ಬೇಕಾದಂತಹ ಒಂದು ಆಧ್ಯಾತ್ಮಿಕ ಕೇಂದ್ರ ಅಂಥೇಳಿ ಮಾಡಿಕೊಂಡು ಅಲ್ಲಿ ಏಕಾಂತನಾಗಿ ಕುಳಿಯಲಿಲ್ಲ. ಇಂತಹ ಉದಾಹರಣೆಯನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮ್ಮ ಮುಂದಿರಿಸಿದರು. ಆದ್ದರಿಂದ ನಮಗೆ ಗೊತ್ತಾಗುವಂತಹ, ನಮಗೆ ತಿಳಿದು ಬರುವಂತಹ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಿಂದ ತಿಳಿದು ಬರುವಂತಹ ಒಂದು ಸಂದೇಶ ಪ್ರಚಾರಕನ ಮಾದರಿ ಯಾವುದು ಅಂತ ಹೇಳಿದರೆ, ಎಲ್ಲರಂತೆ ಬದುಕುವುದು, ಎಲ್ಲರಂತೆ ಬಟ್ಟೆ ತೊಡುವುದು ಮತ್ತು ಎಲ್ಲರಂತೆ ಸಾಮಾನ್ಯರಲ್ಲಿ ಸಾಮಾನ್ಯ ಮನುಷ್ಯನಾಗಿ ಬದುಕುವುದು ಮತ್ತು ಎಲ್ಲ ಬಗೆಯ ಪ್ರಚಲಿತ ಮಾಧ್ಯಮಗಳನ್ನು ಉಪಯೋಗಿಸಿಕೊಳ್ಳುವುದು ಮತ್ತು ಒಬ್ಬ ಮನುಷ್ಯನಂತೆ, ಒಬ್ಬ ಸಾಮಾನ್ಯ ಮನುಷ್ಯನಂತೆ ಬದುಕುವುದು, ಇದು ಸಂದೇಶ ಪ್ರಚಾರಕನ ಒಂದು ಮಾದರಿಯಾಗಿದೆ ಎಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ತೋರಿಸಿಕೊಟ್ಟರು. ಆದ್ದರಿಂದ ನಾವು ಮುಂದಿನ ಸರಣಿಯಲ್ಲಿ ಇನ್ನಷ್ಟು ತಿಳಿಯಲು ಮತ್ತು ಕಲಿಯಲು ಪ್ರಯತ್ನಿಸೋಣ. ಸರ್ವಸ್ತುತಿ ಸರ್ವಲೋಕದ ಒಡೆಯನಿಗೆ ಮೀಸಲು.